ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ವಜ್ಜಲ್ ಗ್ರಾಮದಲ್ಲಿ ಇಂದು ಗ್ರಾಮದ ವೈದ್ಯರು ಆದ ಡಾಕ್ಟರ್ ಎಎಚ್ ನಾಲತವಾಡ ಅವರ ಸಾವು ಸಂಭವಿಸಿದ್ರಿಂದ ಕರಾಳ ದಿನ ಸೃಷ್ಟಿಯಾಗಿದೆ. ಡಾಕ್ಟರ್ ಎಎಚ್ ನಾಲತವಾಡ ಅವರು ವಜ್ಜಲ್ ಗ್ರಾಮಕ್ಕೆ ಅವರು ವೈದ್ಯರಲ್ಲದೆ ಒಂದು ರೂಪದಲ್ಲಿ ಹೋಗುವ ಪ್ರಾಣವನ್ನ ಕಾಪಾಡುವ ದೇವರು ಕೂಡ ಆಗಿದ್ದರು. ಇಂದು ಮುಂಜಾನೆ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದ ಸುದ್ದಿ ತಿಳಿದಿದ್ದ ಹಾಗೆ ಇಡೀ ವಜ್ಜಲ್ ಗ್ರಾಮವೇ ಸ್ತಬ್ಧವಾಗಿ ಗ್ರಾಮಸ್ಥರ ಅಳಲು ಮುಗಿಲು ಮುಟ್ಟಿತ್ತು. ವಿಷಯ ತಿಳಿಯುತ್ತಿದ್ದ ಹಾಗೆ ಡಾಕ್ಟರ್ ಮನೆಗೆ ಹರಿದು ಬಂತು ಜನಸಾಗರ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ನಮ್ಮ ವೈದ್ಯರನ್ನ ಕೊನೆ ಬಾರಿ ನೋಡಿ ಹೋಗಲು ಹರಿದು ಬಂತು. ಅಂಗಡಿ ಮುಂಗಟ್ಟುಗಳು, ಶಾಲೆ ಸಹ ತಾವೇ ಬಂದ್ ಮಾಡಿ ತಮ್ಮ ನೆಚ್ಚಿನ ವೈದ್ಯನ ಅಗಲಿಕೆಯ ನೋಡಲು ಬಂದಿದ್ದರು. ಡಾಕ್ಟರ್ ನಾಲತವಾಡ ಅವರು ಯಾರೇ ಪೇಷಂಟ್ ಬಂದರೂ ಚಿಕಿತ್ಸೆ ನೀಡಿ ಕೇವಲ ಐವತ್ತು ರೂಪಾಯಿ ಮಾತ್ರ ಪಡೆಯುತ್ತಿದ್ರು. ಅದು ಒತ್ತಾಯ ಪೂರಕವಾಗಿ ಅಲ್ಲ, ಇವತ್ತಿದ್ರೆ ಕೊಡು, ಇಲ್ಲ ನಾಳೆ ಕೊಡು ಅಂತ ಹೇಳಿ ಕಳುಹಿಸುತ್ತಿದ್ರು. ಅವರ ಕೈಗುಣ ತುಂಬಾ ಚೆನ್ನಾಗಿತ್ತು ಎಂದು ಗ್ರಾಮಸ್ಥರು ತಿಳಿಸಿದರು. ಡಾಕ್ಟರ್ ನಾಲತವಾಡ ಅವರು ಜಾತಿ ಭೇದ ಭಾವ ಮಾಡದೆ ವೈದ್ಯರು ಯಾರಿಗೆ ಚಿಕಿತ್ಸೆ ನೀಡಿದ್ರೂ ಕೂಡ ಹಣವನ್ನ ಒತ್ತಾಯ ಮಾಡಿ ಪಡೆಯುತ್ತಿರಲಿಲ್ಲ. ಮೊದಲು ನೀನು ಆರಾಮಾಗು, ಆಮೇಲೆ ರೊಕ್ಕ ಕೊಡು ಅಂತ ಹೇಳಿ ಕಳುಹಿಸಿಕೊಡುವಂತಹ ವ್ಯಕ್ತಿ. ಇಂದು ಅವರ ಸಾವಿನ ಸುದ್ದಿ ಕೇಳಿ ಸ್ವತಃ ಗ್ರಾಮಸ್ಥರೇ ಮುಂದೆ ನಿಂತು ಅವರ ಮಕ್ಕಳಂತೆ ಎಲ್ಲಾ ಜವಾಬ್ದಾರಿಗಳನ್ನ ತಾವೇ ಹೊತ್ತುಕೊಂಡು ಅಂತ್ಯ ಸಂಸ್ಕಾರದ ಕಾರ್ಯವನ್ನು ತಾವೇ ಮುಂದೆ ನಿಂತು ನೆರವೇರಿಸಿಕೊಟ್ಟು ಕೈಮುಗಿದು ಬೇಡಿಕೊಂಡರು. ಡಾಕ್ಟರ್ ನಾಲತವಾಡ ಅವರು ಮುಸ್ಲಿಂ ಸಮಾಜದವರು ಆದರೂ ಕೂಡ ಯಾವ ಜಾತಿ ಭೇದ ಭಾವ ಮಾಡದೆ ಎಲ್ಲರನ್ನೂ ಒಂದೇ ರೀತಿ ನೋಡ್ತಿದ್ರು. ವಜ್ಜಾಲ ಗ್ರಾಮದ ಗ್ರಾಮಸ್ಥರು ಸ್ವಂತ ನನ್ನ ತಂದೆ ತಾಯಿ ಅಣ್ಣ ತಮ್ಮೆಂದ್ರು ಇದ್ದ ಹಾಗೆ ಎಂದು ಎಲ್ಲರನ್ನ ಪ್ರೀತಿಯಿಂದ ನೋಡುತ್ತಿದ್ರು ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡರು. ಅಂತ್ಯ ಸಂಸ್ಕಾರದ ವೇಳೆ ಕಣ್ಣೀರಿಡುತ್ತಾ, ನಾವು ಇನ್ನು ಮುಂದೆ ಅನಾಥರಾದೆವು, ಜ್ವರ ನೆಗಡಿ ಅಂತ ಬಂದ್ರೆ ಯಾರ ಬಳಿ ಹೋಗಬೇಕು, ದಿಕ್ಕು ತೋಚದಂತಾಗಿದೆ ಎಂದು ಕಣ್ಣೀರಿಡುತ್ತಾ ತಮ್ಮ ವೈದ್ಯರ ಬಗ್ಗೆ ವಿಷಯಗಳನ್ನ ಹಂಚಿಕೊಂಡರು. ಅವರ ಭಾವಚಿತ್ರದ ಫೋಟೋವನ್ನ ಹಿಡ್ಕೊಂಡು ವಜ್ಜಲ್ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಉಪಚಾರಣೆ ಮಾಡಿ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ರಾಜಶೇಖರ್ ಗೌಡ ಪಾಟೀಲ್, ನಿಂಗಣ್ಣ ಎಸ್ ಲಿಂಗದಳ್ಳಿ, ಸಂಗಮೇಶ್ ದೊರೆ, ಇನ್ನು ಅನೇಕ ಡಾಕ್ಟರ್ ನಾಲತವಾಡ ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ದುಃಖ ಮರೆಯೋಕ್ಕಾಗ್ಲಾರಂಥ ದಿನ. ಸುಮಾರು ಮೂವತ್ತರಿಂದ ನಲವತ್ತು ವರ್ಷ ನಮ್ಮೂರಿಗೆ ಬಂದು ಅವರು ಸೇವೆ ಸಲ್ಲಿಸಿದರು. ಇನ್ನೊಂದು, ಎಲ್ಲರೂ ಕಾಸ್ಟ್ ವೈಸ್ ಅಂತ ವಿಚಾರ ಮಾಡ್ತಿದ್ದಿಲ್ಲ ಅವರು. ಎಲ್ಲರೂ ಆ ಇವರು ಅವರು ಅಂತೇಳಿ ಒಂದು ಹುಡುಗ ಕರೆದು ಬಂದ್ರು ಅವ್ರ ಮನೆಗೆ ಹೋಗಿ ಮಾಡೋನು. ದುಡ್ಡು ಕೊಡ್ಲಿ, ಜಾ ದುಡ್ಡು ಕೊಡ್ಲಿ, ಕೊಡದೇ ಇರಲಿ, ಹತ್ತು ರೂಪಾಯಿ ಕೊಟ್ರು ತಗೊಂತಿದ್ರೆ, ಇಪ್ಪತ್ತು ರೂಪಾಯಿ ಕೊಟ್ರು ಕೊಟ್ರು ತಗೊಂತಿದ್ರು. ಬಟ್ ಏನು ಕೊಡ್ಲಿಲ್ಲ ಅಂದ್ರೆ ಸುಮ್ಮನೆ ಬರ ಕೊಡು ಅಂತ ಅವ್ರ ಬಾಯಲ್ಲಿ ಅವ್ನು ಕೇಳ್ತಿರ್ಲಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರ ಇವತ್ತು ನಾವು ಬೆಳಗ್ಗೆ ಕೇಳಿದಾಗ ನಿಂತ ನಮ್ಗೆ ಮಾತಾಡೋಕ್ಕೆ ಆಗ್ತಿಲ್ಲ. ಆದರೂ ಇವತ್ತು ಅವ್ರನ್ನ ಕಳ್ಕೊಂಡಿದ್ದು ನಮಗೆ ತುಂಬ ದುಃಖ ಆಗಿದೆ. ಈಗ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು.
ಕೇಳಿ ಇವತ್ತು ಬೆಳಗಿನ ಜಾವ ಸುಮಾರು ಆರು ಆರೂವರೆಗೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ನಮಗೆ ನಮ್ಮ ಸುಭಾಷ್ ಮಾವರು ಹೇಳಿದ್ರು, ಬಾಗೇವಾಡಿ ಸುಭಾಷ್ ಮಾವರು ಇಮಿಡಿಯೇಟ್ಲಿ ನನಗೆ ಫೋನ್ ಮಾಡಿದ್ರು ನಮ್ಮ ಮಾವರು. ಹಿಂಗಾಗ್ಯದ ಅಂದ್ರೆ ನಾವು ನಂಬ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಯಾಕಂದ್ರೆ ಅವರು ನಾವು ಅದೇ ತರ ಕಾಮಿಡಿ ಮಾಡ್ತಿದ್ವಿ. ಹೆಂಗಪ್ಪ ಅಂತಂದ್ರೆ, ಬಾ ಮಮ್ಮಿ ಈ ಕಡೆ ಬಾ, ಯಾವ ತರ ಕಾಮಿಡಿ ಮಾಡ್ತೀವಿ ಅಂದ್ರೆ ಇದೇ ತರನೇ ಮಾತಾಡೋರು. ಅವ್ರು ನಿಜವಾಗ್ಲೂ ಅವ್ರು ಹೇಳ್ತಾರ ಅಂದ್ರೆ ನಾವು ನಂಬಕ್ಕೆ ಆಗಿಲ್ಲ. ಆ ಒಂಥರ ಆಟೋಮೆಟಿಕ್ ಅವ್ರು ನನಗೆ ಹೇಳೋಣ ಒಂಥರ ಭಾಳ ಶಾಕ್ ಆಯ್ತು ನನಗೆ. ಮನೆ ನಮ್ಮ ಮಿಸ್ಸಸ್ ಅವರು ಬೈಲಾಕತ್ತಾರ, ಏ ಈ ಥರ ಯಾಕೆ ಮಾಡಕತ್ತಿ, ಕೂಲ್ ಆಗಿರೋ ಅಂತ ಅನ್ಲಾಕತ್ತಾರ. ಅಂದ್ರೆ ಆ ರೇಂಜಿಗೆ ನಮ್ಗೆ ಶಾಕ್ ಆಯ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರು ಕಳ್ಕೊಂಡಿದ್ದು ಇವತ್ತು ನಮಗೆ ತುಂಬಾ ತುಂಬಾ ದುಃಖ ಸಂತತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೆಲವು ದೂರದಿಂದ ಬಂದಿರೋ ಸಂಬಂಧಿಕರು ಅವ್ರ ಸಾವಿನ ಸುದ್ದಿ ಕೇಳಿದ ತಕ್ಷಣ ಅವ್ರು ನಂಬಿಲ್ಲ ಅಂತ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಂಬಿಲ್ಲ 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 ಯಾರಲ್ಲ ರೀ, ಊರ್ಲಿಂತ ಅಲ್ಲ, ಬೇರೆ ಊರಲ್ಲಿಂತ ಅಲ್ಲ, ಇದೇ ಊರನ್ನಾರೇ. ನಾವು ಯಾರಿಗೆ ಫೋನ್ ಮಾಡಿದ್ರು ಅವ್ರೇ ನಂಬಿಲ್ಲ, ಬಂದ ಇದ್ದರೇ ನಂಬಿಲ್ಲ. ಅವ್ರಾಗಿ ಅವ್ರು ಬಂದು ನೋಡಿದ ಕ್ಷಣ ಇರ್ಬೋದೇನಪ್ಪ ಅಂತೇಳಿ ಆ ತರ ಆಗೈತೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾರು ನಂಬ್ಲಕ್, ಯಾಕಂದ್ರೆ ಯಾರೇ ಸಾವನ್ನಪ್ಪಿದ್ರು ಈ ತರ ಯಾರನ ಯಾರನ ಡೆತ್ ಆದ್ರಪ್ಪ ಅಂದ್ರೆ ಅವ್ರಿಗೆ ಬರೀ ಮನ್ಸಿಗೆ ಭಾಳ ನೋವಾಗೋದು, ಏನಪ್ಪ ಈ ತರ ಎಲ್ಲ ಆಯ್ತಲ್ಲ ಅವ್ರಿಗೆ ಅಂತೇಳಿ ಭಾಳ ಅಂದ್ರೆ ಭಾಳ ದುಃಖ ಕೊಡೋರು ಅವ್ರು. ಇವತ್ತ ಅವ್ರಿಗೆ ಹೃದಯಘಾತ ಆಗಿದೆ ಅಂದ್ರೆ ನಮ್ಗೆ ನಂಬಕ್ ಆಗ್ತಾ ಇಲ್ಲ. ಅವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರು ನಮ್ ಕಣ್ಣಿಗೆ ಈಗ ಇಲ್ಲಿ ಅದೀವಿ ನಾವು ಅಂದ್ರೆ ಸತ್ತಿಲ್ಲ ಅವ್ರು ಅಂತ ಅನ್ಸಾಕತೈತೆ, ಅವ್ರು ಸತ್ತಿಲ್ಲ ಅಂತ ಅನ್ಸಾಕೈತೆ. ನಿಜವಾಗ್ಲೂ ಹೇಳ್ಬೇಕಪ್ಪ,
ಕುಟುಂಬಸ್ಥರಿಗೆ ಎಲ್ಲರಿಗೆ ಧೈರ್ಯ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅವ್ರ ಕುಟುಂಬಸ್ಥರಿಗೆ ಅವ್ರ ಎಲ್ಲರಿಗೆ ಧೈರ್ಯ ತುಂಬಲಿ, ದುಃಖ ಮರೆಸೋ ಶಕ್ತಿ ಕೊಡ್ಲಿ ಅಂತ ದೇವರಲ್ಲಿ ನಾನು ಕಳಕಳ.
ಅಂತ್ಯ ಸಂಸ್ಕಾರ ವಜ್ಜಲ್ ಗ್ರಾಮದ ಸಮಸ್ತರು ವಹಿಸ್ಕೊಂಡು ನಡೆಸ್ತಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಎಲ್ಲಾರು ಒಂಥರ ಅವ್ರಿಗೆ ಹೆಂಗ್ ಇದೀವಿ ಎಲ್ಲರಪ್ಪ ಅಂತಂದ್ರೆ ಒಂಥರ ಅಣ್ಣತಂಬ್ರು, ಒಂಥರ ಅವ್ನ ಮಕ್ಕಳಿದ್ದಂಗೆ ಅದೀವಿ ನಾವು.
ಇವಾಗ ನೀವು ಮಾಡ್ತಿರೋ ಕರ್ತವ್ಯ ಅವ್ರ ಮಕ್ಕಳಿಗೆ ಗೊತ್ತಿಲ್ಲ ಅಂತ, ಹಂಗಾಗಿ ನೀವೇ ಮಾಡ್ತಾ ಇದ್ರೆ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಷ್ಟಪಡ ಗೊತ್ತಿಲ್ಲ ನಾವಂತಲ್ಲ ನಾವಂತಲ್ಲ ಇಡೀ ಊರನ ಜನತೆ ಎಲ್ಲಾರು ಕೈ ಕೈ ಜೋಡಿಸಿ ಎಲ್ಲಾರು ಮಾಡ್ತಾ ಇದೀವಿ. ನಾವು ಅಂತಲ್ಲ, ಎಲ್ಲಾರು ಮಾಡ್ಲಕತ್ತೀವಿ. ಎಲ್ಲ ಸುಭಾಷ್ ಮಾವ ಎಲ್ಲಾರು ಒಂಥರ ಹೇಳಕ್ಕಾಗಲ್ಲ ಒಬ್ರ ಹೆಸರು ಅಂತ.
ಅದೇ ಊರಿನ ಮುಖಂಡರು ಎಲ್ಲರೂ ಸೇರ್ಕೊಂಡು.
ಊರ ಮುಖಂಡ್ರು ಎಲ್ಲಾರು ಊರ ಒಂದು ಹುಡುಗರ್ಲಿಂತ ಹಿಡಿದು ಒಬ್ರು ದೊಡ್ಡರ ತನನು ಸಾಥ್ ಕೊಟ್ಟಿದ್ದಾರೆ. ಅವ್ರ ವಿಷಯ ಹೇಳ್ಬೇಕಪ್ಪ ಅಂದ್ರೆ ಅವ್ರ ವಿಷಯ ಬರ್ತದಪ್ಪ ಅಂತಂದ್ರೆ ಯಾರು ಹಿಂದೆ ಇರಲ್ಲ, ಎಲ್ಲರೂ ಊರನ ಗ್ರಾಮಸ್ಥರು ಎಲ್ಲಾರು ಸಪೋರ್ಟ್ ಮಾಡಿದ್ದಾರೆ. ಎಲ್ಲಾನು ನಾವು ಏನ್ ಬೇಕಾದ್ರೆ ಎಲ್ಲಾರು ನಾವು ಸುಭಾಷ್ ಮಾವ ಆಯ್ತು, ನಾವು ಆಯ್ತು, ಗೌಡ್ರ ಆಯ್ತು, ದೊಡ್ಡ ಗೌಡ್ರು, ಈಶ್ವರಪ್ಪ ಅವರು, ಎಲ್ಲ ಅಂಬರೀಷ್ ಮಾವರು, ಸಂತೋಷ್ ಸಾವ್ಕಾರರು, ಶರಣಗೌಡ ಎಸ್ ಪಾಟೀಲ್ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ, ಎಲ್ಲರೂ ಹೆಲ್ಪ್ ಮಾಡ್ತಾರೆ ಮುಂದಾದ್ರು.
ಬಾಬಣ್ಣ ಬಾಗೇವಾಡಿ ಅವರು.
ಬಾಬಣ್ಣ ಬಾಗೇವಾಡಿ ಅವರು ಎಲ್ಲ
ಅವರು ಮತ್ತು ಅವ್ರ ಕುಟುಂಬಕ್ಕೂ ಅವರ ಸ ಎಲ್ಲರಿಗೂ ದುಃಖ ಭರಿಸೋ ಶಕ್ತಿ ಆ ಭಗವಂತ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಷ್ಟೇ. ಹಾ,
ಡಾಕ್ಟ್ರು ನಮ್ಗೆ ಓಣ್ಯಾಗ ಅಲ್ಲಿ ಭಾಳ ಚಲೋ ಇದ್ರು ರೀ ಅವರು. ರಾತ್ರಿ ಆರು ತಾಸ್ನಾಗ ಕರೆದ್ರೂ ಬರ್ತಿದ್ರು ಅವರು. ಹ್ಞೂ, ಒಳ್ಳೆಯ ಡಾಕ್ಟ್ರು ನಮ್ಗೆ.
ಸಾಲ್ಯಾಗ ಸಾಲ್ಯಾಗಪ್ಪ.
ಹ್ಞೂ, ತಂದೆ ಸರಿ ಯಾವನ್ಕರ ಒಂದು ಚಕ್ಕರ್ ಶಬ್ದ ಗೊತ್ತಿದ್ದಿಲ್ಲ ಯಪ್ಪಗ. ಇಟ್ಟು ಕೂಸು ಮಂದ್ರ ಮಾಡಿ ಮಾತಾಡಿದ್ರು ಮನೆಗೆ ಬಂದು ಯಾವ ಇಂಜೆಕ್ಷನ್ ಕೊಡ್ಬೇಕು, ಯಾವ ಗುಳ್ಗೆ ಕೊಡ್ಬೇಕು ಎಲ್ಲನೂ ಕೊಟ್ಟು ಕುಂತು ಕೇಳಿ ಹೋಗೋರು ರೀ ಅವ್ರು. ಡಾಕ್ಟ್ರುಗಳು ಅಂದ್ರೆ ಭಾಳ ಒಳ್ಳೆ ಮನುಷ್ಯರು ಇದ್ರು ಅವರು. ಏನು ಆಟ ಆಡ್ಕಾಗ್ಯದ ನೋಡಿರಿ, ನಮ್ಗೆ ಮಾತ್ರ ಗೊತ್ತಿಲ್ಲ, ಒತ್ತೊಂಡ್ರಾಗ ಹಿಂಗಾಗ್ಯದ ನೋಡಿರಿ.
ಹ್ಞೂ.
ಇದು ಊರನ್ನಿಂತ ಎಲ್ಲ ಇದು ಕಳ್ಕೊಂಡಂಗೆ ಅದಾವ ಎಲ್ಲ ಪ್ರತಿಯೊಂದು ಮ ಇದಕ್ಕೆ ಈ ಊರಿಗೆ ಈ ಊರ ಲೆಕ್ಕದಾಗ ಅವು ಅಂದ್ರೆ ಒಳ್ಳೆಯ ಇದು ನೋಡಿರಿ ಸರ್.
ವಜ್ಜಲ್ ಗ್ರಾಮಕ್ಕೂ ಅವ್ರಿಗೂ ಒಡನಾಟ ಹೇಗಿತ್ತು ಸರ್?
ಏ ಒಳ್ಳೇದು ಸರ್, ಒಳ್ಳೆತನ ಸರ್.
ಒಳ್ಳೆ ಒಳ್ಳೆತನ
ಯಾವ ಥರ ರೋಗಿಗಳು ನೋಡ್ತಿದ್ರು ಅವರು?
ಸರ್ ಅವ ಬಂದನಂದ್ರೆ ಆರಾಮಾಗಿ ಆಗ್ಬಿಡ್ತು. ಮನ್ಯಾಗ ಹೋಗಿ ಬಂದು ಇಂಜೆಕ್ಷನ್ ಬರೀ ಮಾತಾಡ್ಸಿದ್ರೆ ಆರಾಮತ್ತು ಸರ್. ಅಷ್ಟು ಇದಿತ್ತು ಅವ್ನ ಬಲ್ಲಿ. ನಮ್ಮ ಊರಿಗೆ ಒಂದು ಇದು ಕಳ್ಕೊಂಡಂಗೆ ಇದೆ, ಡಾಕ್ಟ್ರ್ ಸಿಗ್ತಾನಿಲ್ಲ ನಂಗೆ.
ಈಗ ಅಂಥವ್ರು ಸಾವಿನ ಸುದ್ದಿ ಕೇಳಿ ನಿಮಗೆ ಏನು ಹೇಳ್ಬೇಕು?
ನಾವು ಯಾಕಡೆ ಹೋಗೋರು ಚಂತಿನ ಯಾಕಡೆ ಹೋಗಿ ನೋಡಿ ಇಲ್ಲೇ ಇದೀವಿ.
ಭಾಳ ದುಃಖ.
ಹಾಂ, ಭಾಳ ದುಃಖದಾಗ ಇಡೀ ಊರ್ ಮಂದಿನೇ, ಒಬ್ರಲ್ಲ ಸರ್. ಇಲ್ಲಿ ನಿಂದ್ರಕ್ಕೆ ಯಾರು ಜಾಗಿದ್ದಿಲ್ಲ ಮುಂಜಾನೆ.
ನಿನ್ನೆ ನೀವೇನಾದ್ರು ಏನು ಮಾತಾಡ್ಸಿದ್ರ ಸರ್? ನಿನ್ನೆ ಏನಾದರೂ?
ನಿನ್ನೆ ಮಾತಾಡ್ಸಿವಿ ಸರ್, ನಿನ್ನೆ ಮಾತಾಡ್ಸಿ ಸರ್, ನಾನು ಮಾತಾಡ್ಸಿ.
ನಿನ್ನೆ ಮೊನ್ನೆ ಮಾತಾಡ್ಸಿವಿ, ಮೊನ್ನೆ ಮಾತಾಡ್ಸಿವಿ ಸರ್. ಅಲ್ಲಿ ಊಟ ಒಂದು ಕಾರಣ ಇತ್ತು, ಕಾಣದ
ಇವತ್ತು ನಮ್ಮ ವಜ್ಜಲ್ಕ ತುಂಬಾ ದುಃಖದ ದಿನ ಅಂತ ಹೇಳಕ್ ಇಷ್ಟಪಡ್ತೀವಿ.
ಸರ ಹೊಟ್ಟೆ ಬೇನಾಯ್ತು ನಿನ್ನೆ ಏಳುವರೆಗೆ ಬಂದು ತಮ್ಮ ಹೋಗಿ ಗಾಡಿ ಮೇಲೆ ಕರ್ಕೊಂಡ್ಬಂದು ಎಂಟು ಗಂಟೆಗೆ ಬಂದು ಇಂಜೆಕ್ಷನ್ ಮಾಡಿ ಹೋಗಿ ಬರಟ್ಲೆ
ಎಂಟುವರೆಗೆ
ಶಾಕ್ ಆಗ್ಬಿಟ್ಟು ನಮ್ಗೆ.
ಅದನ್ನಲ್ರಿ, ನೀ ರಾತ್ರಿ ಏನೇ ಟೈಮ್ದಾಗ ಕರೀರಿ ಬರೋ.
ನಾವಿಲ್ಲೇ ಮಾತು ಮನೆಯಾಗ ನಾವೇನೋ ಇಲ್ಲ.
ಎಲ್ಲೆಲ್ಲಿ ನಾವು
ತಾಯಿ ತಂದಿನಲ್ಲ, ಇದು
ದೇರಿಗೆ ಒಂದು ಕಳಸ ಹೋದಂಗ.
ಹೇಳ್ತೀನಲ್ಲ, ಎರಡನೇ ದೇವ್ರ ಅವನೇ ನೋಡು. ಫಸ್ಟ್ನೇ ದೇವ್ರ ಪರಮಾತ್ಮ ಇದ್ರೆ ಎರಡನೇ ದೇವ್ರ
ಪರಮಾತ್ಮ
ಹಾ, ಅಂದ್ರೆ ಯಾರು ಅಡವಿಗೆ ಹೋಗಿಲ್ಲ ನಮ್ಮ ಊರಾಗ. ಆದ್ರೆ ನಾವು ಯಾರು ಹೋಗಿಲ್ಲ ಅಡವಿಗೆ.
ಈ ದೇರಿಗೆ ಹೆಂಗ ಕಳಸ ಇಟ್ರ ಚಂದ, ಅದ ಕಳಸ ಒಂದು.
ಗ್ರಾಮದ ಕೂಲಿಗೆ ಹೋಗ ಸಣ್ಣ ಹೆಣ್ಮಕ್ಳು ಯಾರು ಕೂಲಿಗೆ ಹೋಗಿಲ್ಲ, ಎಲ್ಲರೂ ಮನೆಯಲ್ಲಿ.
ನಮ್ಮ ಊರನ್ನೇ ಮೂಗು ಬಿದ್ದಂಗ ನೋಡವ.
ಹೋಗೋ ಗಾಡಿ ಸಣ್ಣ ಯಾವ ಹೋಗಿಲ್ಲ. ರೊಟ್ಟಿ ಮನ್ಯಾಗ ರೊಟ್ಟಿ ಮಾಡಕ್ಕೆ ಹೆಣ್ಮಕ್ಳು ಸಣ್ಣ ಕೇಳಿ ಕಿಸ್ ರೊಟ್ಟಿ ಸಣ್ಣ ಪಲ್ಯ ಇಟ್ಟು ಕಿಸ್ ಹೊಡ ಬಂದು ಸರ್ ಬಳಿ ಬಂದ್ರು. ಇಟ್ಟು
ಅವ ಆಸೆದವಲ್ಲ, ಮತ್ತೊಬ್ರ ಗತಿ ಅದು ಇದು ಮಾಡ್ದವಲ್ಲ, ಮಂದಿಗೆ ಭಯ ಅವ.
ಸಾವಾದ್ರು ಯಾರು
ಹೇಳಿ ಬುದ್ಧಿ ಹೇಳ ಆದ್ರ ಅವನೇ ಪಾಸಿ ಮಾಡ್ದಂಗ ನೋಡಪ್ಪ ಡಾಕ್ಟರ್. ಇಂಥ ದಗದ
ಯಾ ದೇವ್ರ ಯಾ ದಿಂಡ್ರ.
ಒಳ್ಳೆ ಮನುಷ್ಯ ಯಪ್ಪ, ಕೆಟ್ಟವಲ್ಲ, ಚಂದ. ಇಂಜೆಕ್ಷನ್ ಮಾಡ ಅವಕಾಶ. ಸಣ್ಣ ಕೂಸು ಇಟ್ಟು ಕೂಸು ಕರೆದ್ರು ಬರವ. ಇಂಜೆಕ್ಷನ್ ಚಲೋ ಮನುಷ್ಯ ಸಂಬೈತ. ಆದ್ರೆ ಹೆಂಗ ನಿನ್ನ ಒಂದೇ ದಿನ ಆತ ಮನೆ ಮಾಡಿ ನಮ್ಮ ಮನೆಗೆ ಬಂದು ಇಂಜೆಕ್ಷನ್
ಸಂಜೆ ಮಾಡಿ ಮಾಡಿ ಹೋಗ್ಯಾನ, ಸಂಜೆ ಮಾಡಿ ಮಾಡ್ಯಾನ. ನಾಳೆಗೆ ಎರಡು ಸೂಜಿ ಮಾಡ್ತೀನಿ ಅಂತ ಹೇಳ್ಯಾನ. ಆದ್ರೂ ಕೈ ಸಿಕ್ಕಿಲ್ಲ. ಇವ. ಸೂಜಿ ಮಾಡ್ಲಾರ್ದೆ ಓಡೆ ಹೋಗ್ಬಿಟ್ಟ. ಹೆಂಗ್ ಮಾಡ್ತೀಯ?
ಆಗ್ಯದ ನೋಡಿ ಒತ್ತಡದ್ರಾಗ ಹಿಂಗ್ ಕೇಳಿ ಸುದ್ದಿ.
ಅವನಂತ ದೊಡ್ಡ ಮನುಷ್ಯ ಅಂತೂ ಜಗತ್ತಿದಾಗ ಯಾರು ಇಲ್ಲ. ನಮ್ಮ ಊರಾಗ ಯಾಕ ಡಾಕ್ಟರ್ಗಳ್ದಾಗೆ ಯಾರು ಇಲ್ಲ, ಅವನಂತವ ಯಾರ್ಯಾರು ಇಲ್ಲ. ಆದ್ರ ಬರಬಾರ್ದು ಈಗ ಅಂತ ಅವನಿಗೆ ಇವತ್ತು ಬರಬಾರ್ದು. ಹೆಂಗಂತ ಹೆಂಗಂತ ನಿನ್ನೆ ಸೂಜಿ ಮಾಡಿಸುವ ನಾಳೆ ಮಾಡ್ತೀನಿ ಅಂದ ಸೂಜಿ ಇವತ್ತು ಇಲ್ಲ ಬರಟ್ಟಿಗೆ ಅವ. ನಾನು ಸೂಜಿ ಮಾಡ್ಲಾರ್ದೆ ಓಡೋಗ್ಯಾನ ಹೇಳು. ಮತ್ತ ಅಂತವನಿಗೆ ಏನಂತ ಹೇಳ್ಬೇಕು? ಅವ್ ಎಲ್ಲಿ ಗಾಳಿನೇ ಹೊತ್ಕೊಂಡು ಹೋಗ್ಯದ ನಂಗೆ ನಮಗಾಗೆ. ಅವೇನು ಅಂತಾವ ಕುಡಿಯವಲ್ಲ, ತಿನ್ನವಲ್ಲ, ಏನು ಇಂಥ ಹುಚ್ಚು ಚಟದವಲ್ಲ.
ಸಣ್ಣದಲ್ಲ.
ಹಾ, ಅವನಂತ ಹೇಳ್ತೀನಲ್ಲ, ಅವನಂತ ಡಾಕ್ಟರ್ನೇ ಇಲ್ಲ.
ಅವನಂತ ಎಲ್ಲಿ ಸಿಗೋದಿಲ್ಲ. ಮಂದಿ ನಮ್ಮಲ್ಲಿ ಡಾಕ್ಟರ್ ಅದಾರ ಅಂದ್ರೆ ಅವನಂಗೆ ಯಾರಿಲ್ಲ.
ದೇವ್ರ ದೇವ್ರ ಇದ್ದಂಗ ನೋಡವ.
ಹತ್ತು ರೂಪಾಯಿ ಕೊಟ್ಟರು ರೂಪಾಯಿ ಎಲ್ರಿ ಸರ್ ಅಂದ್ರು ಸುಮ್ಮ ಹೋಗವ.
ಎರಡನೇ ದೇವ್ರ ಅವನೇ.
ನನ್ನ ಬಲಿ ಇದ್ರು ಯಾರಿಗೂ ಬಗನ ಬ್ಯಾರೆದಾರ ಬಂದ್ರು ಇಲ್ಲಪ್ಪ ಅಂತ
ಏ ಹತ್ತು ರೂಪಾಯಿ ಕೊಟ್ರು ತಗೋ, ಕೊಡ್ಲಿಕ್ಕಂದ್ರ ಇಲ್ಲ. ಬಡವ್ರಿಗೆ ತಂದಿ ನೋಡವ.
ನಿನ್ನೆ ಸರ್ ನಿನ್ನೆ ಸರ್ ಏಳು ಗಂಟೆಗೆ ಬಂದು ನಮ್ಗೆ ಹಿಂಸೆ ಮಾಡಿ ಹೋಗ್ಯಾರ. ಏಳು ಗಂಟೆಗೆ ಬಂದು.
ನನ್ನ ಹೆಸರು ದಾವಲ್ ಸಾಬ್ ಚಂದಾನೂರು ಕಲ್ಲದೇವನಹಳ್ಳಿ ಅಂತ. ವೈದ್ಯೋ ನಾರಾಯಣ ಅಂತ ಹೇಳ್ತಾರೆ. ಎರಡನೇ ಪರಮಾತ್ಮ ಅಂತಂದ್ರೆ ಶ್ರೀಮಾನ್ ಡಾಕ್ಟರ್ ಅಲಿ ಸಾಬ್ ಅವರು ಇದ್ದರು ಈ ಊರಿನಲ್ಲಿ. ಈ ಊರಿನ ಜನ, ನಾವು ಕಲ್ಲದೇವನಹಳ್ಳಿಯವರು, ಈ ಊರಿನ ಜನ ಅವ್ರನ್ನ ನೆನೆಸೋದು ನೋಡಿದ್ರೆ ನನಗೆ ಬಹಳ ಅತೀವ ದುಃಖ ಅನ್ನಿಸ್ತದೆ. ಯಾಕಂದ್ರೆ ನಾವು ಒಂದು ಮುತ್ತನ್ನು ಕಳೆದುಕೊಂಡಿದ್ದೀವಿ. ಇನ್ಮೇಲೆ ನಮ್ಮ ಮನೆಗಳಲ್ಲಿ ರೋಗ ರುಜಿನಗಳು ಬಂದರೆ ಇನ್ನು ಆರಾಮ ಮಾಡೋರು ಯಾರು? ಆರು ತಾಸು ರಾತ್ರಿಯಲ್ಲಿಯೂ ಕೂಡ ನಾವು ಫೋನ್ ಮಾಡಿದರೆ ಡಾಕ್ಟ್ರಿ ಸರಿಯಾಗಿ ನಡೆದಾಡ್ಲಿಕ್ಕೆ ಬರ್ತಿರಲಿಲ್ಲ. ಅಂಥ ಹೊತ್ತಿನಲ್ಲಿ ನಾವು ಒಂದು ಮೋಟ್ರ್ ಸೈಕಲ್ ಕಳಿಸಿ ನನ್ನ ಮಗನ ಕಳಿಸ್ತೀನಿ, ನಮ್ಮ ಮನೆಗೆ ಬಂದುಬಿಡ್ರಿ ಅಂದ್ರೆ ಆರು ತಾಸು ರಾತ್ರಿಯಲ್ಲಿ ನಮ್ಮ ಮನೆಗೆ ಬಂದು ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಡಾಕ್ಟ್ರ್ ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದಾರ ಅಂದ್ರೆ ಇಡೀ ವಜ್ಜಲ ಗ್ರಾಮ ಗ್ರಾಮವೇ ದುಃಖ ಆವರಿಸಿಬಿಟ್ಟದ. ಅದಕ್ಕಾಗಿ ಇಂಥ ಡಾಕ್ಟ್ರ್ ವೈದ್ಯ ನಾರಾಯಣನ ಮಾತು ಸುಳ್ಳಲ್ಲ. ಇಂಥ ಡಾಕ್ಟ್ರ್ ಅಗಲಿಕೆಯಿಂದ ವಜ್ಜಲ್ ಚೆನ್ನೂರು ಕಲ್ಲದೇವನಹಳ್ಳಿ ಬಹಳ ಬಡವಾಗಿದೆ ಅಂತೇಳಿ ನನ್ನ ಅನಿಸಿಕೆಗಳನ್ನು ಹೇಳಕ್ ಬಯಸ್ತೇನೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ದಾವಲ್ ಸಾಬ್, ಚಂದಾನೂರ್, ಕಲ್ಲದೇವನಹಳ್ಳಿ.
ಸರ್.
ದಿವಂಗತರಾಗಿರ್ತಂಥ ಎ ಎಚ್ ನಾಲ್ತೋಡ ಅಲಿ ಸಾಬ್ ನಾಲ್ತೋಡರು ಇವತ್ತು ನಮ್ಮನ್ನೆಲ್ಲರೂ ಆಗಲಿ ದೈವಾಧೀನರಾಗಿದ್ದಾರೆ. ಅವರ ಆತ್ಮಕ ಚಿರಶಾಂತಿಯನ್ನು ಇವತ್ತಿನ ದಿವಸ ಎಲ್ಲ ಊರ ಗಣ್ಯಮಾನ್ಯರು, ರೈತರು, ಮಹಿಳೆಯರು, ಭಯಂಕರ ದುಃಖ ದುಃಖ ತಪ್ತರಾಗಿದ್ದೀವಿ. ಅವ್ರನ್ನ ಕಳ್ಕೊಂಡು ನಾವು ಬಹಳ ಆತಂಕದಲ್ಲಿದ್ದೀವಿ. ಅವರ ಆತ್ಮಕ ಚಿರಶಾಂತಿಯನ್ನು ಶ್ರೀ ಹರಿವಾಯು ಗುರುಗಳ ಪ್ರೇರಣೆಯಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವತ್ತಿನ ದಿವಸ ಅವರಲ್ಲಿ ಕೇಳ್ಕೊದ್ದೇವೆ.